ಇವತ್ತು ಭ್ರಷ್ಟಾಚಾರ ನಿಗ್ರಹ ಕಾನೂನು ನಡುವಿನಲ್ಲಿ ಸೆವೆಂಟೀನ್ ಎ ಎಂಬಂಥ ಒಂದು ಕಾಯ್ದೆ ಬಂದಿದೆ ಅದು ಪಬ್ಲಿಕ್ ಸರ್ವೆಂಟ್ಸ್ಗೆ ಅಂದರೆ ಸಾರ್ವಜನಿಕ ಸೇವೆಯಲ್ಲಿರುವಂಥ ಅಧಿಕಾರಿಗಳಿಗೆ ಒಂದು ರಕ್ಷಣೆಯ ರೂಪದಲ್ಲಿ ಇರುವಂಥ ಒಂದು ಪ್ರೊಟೆಕ್ಷನ್ ಸ್ಟ್ಯಾಚುಟರಿ ಪ್ರೊಟೆಕ್ಷನ್ ಅದು ಒಂದು ತನಿಖೆಗಾಗಲಿ ಒಂದು ವಿಚಾರಣೆಗಾಗಲಿ ಪೊಲೀಸ್ ಅಧಿಕಾರಿಗಳು ಮಾಡಲಿಕ್ಕಿಂತ ಮೊದಲು ಅವರು ಅನುಮತಿಯನ್ನು ಪಡ್ಕೋಬೇಕು ಅಂತ ಹೇಳುವಂಥ ಅಂಶ ಸೆಕ್ಷನ್ ಟೂ ಹಂಡ್ರೆಡ್ ಏಯ್ಟೀನ್ ಬಿ ಎನ್ ಎಸ್ ಎಸ್ ಅದೇ ಅದು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇದ್ದಂಥ ಕಾನೂನು ಅದು ಅಭಿಯೋಜನೆ ಅಂದರೆ ಇಟ್ ಇಸ್ ಅ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಇದೆರಡೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಮತ್ತು ಕೋರ್ಟಿನ ಪ್ರಕರಣದಲ್ಲಿ ಬೇರೆ ಬೇರೆ ಅಂಶಗಳನ್ನು ಒಳಗೊಂಡಂಥ ಎರಡು ಕಾಯ್ದೆಗಳು ಎರಡೂ ಕೂಡ ಸಾರ್ವಜನಿಕ ಸೇವಕರಿಗೆ ಕೊಡುವಂಥ ರಕ್ಷಣೆ ಆದರೆ ಬೇರೆ ಬೇರೆ ಅಂಥ ಸಂದರ್ಭಗಳಲ್ಲಿ ಎರಡೂ ಕೂಡ ಆಪ್ರೇಟ್ ಆಗುತ್ತೆ ಪ್ರಯರ್ ಅಪ್ರೂವಲ್ ಏನಿದೆ ಇದು ಹೊಸದಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿಗೆ ಪಿ ಸಿ ಆ್ಯಕ್ಟ್ನಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನಲ್ಲಿ ಸೇರ್ಪಡೆ ಆಗಿರುವಂಥ ಒಂದು ಕಾನೂನು ಯಾವುದೇ ತನಿಖೆಯನ್ನು ಮಾಡೋದಕ್ಕೋಸ್ಕರ ಆಗಲಿ ಅಥವಾ ವಿಚಾರಣೆ ಮಾಡೋದಕ್ಕಾಗಲಿ ಪೊಲೀಸ್ ಅಧಿಕಾರಿಗಳಿಗೆ ಅವಕಾಶ ಇಲ್ಲ ಸಾರ್ವಜನಿಕ ಸೇವರಿಗೆ ಆ ರಕ್ಷಣೆಯನ್ನು ಕೊಟ್ಟಿರುವಂಥ ಕಾನೂನು ಟೋರಣೆ ನೀಡಿ ನಿನ್ನ ಸ್ವಲ್ಪ ಹೆಚ್ಚು ಅಧ್ಯಯನವನ್ನು ಮಾಡಿ ಕೊಡಬೇಕಾಗಿರುವಂಥ ಅಭ್ಯೋಜನೆ ಇದೆರಡೂ ಕೂಡ ಬೇರೆ ಬೇರೆ ಎರಡನ್ನೂ ಸೇರಿ ಕೊಟ್ಟಂತ ರಾಜ್ಯಪಾಲರ ಆದೇಶವನ್ನು ಇವತ್ತು ಉಚ್ಚ ನ್ಯಾಯಾಲಯ ಟೂ ತೌಸಂಡ್ ಏಯ್ಟೀನನ್ನು ರದ್ದುಪಡಿಸುವಂಥ ಕೆಲಸವನ್ನು ಮಾಡಿದೆ ಪೂರ್ವ ಅನುಮತಿಗೆ ಸೀಮಿತವಾಗಿಗೊಳಿಸಿದೆ ಅದರಿಂದ ಅಭಿಯೋಜನೆ ಇವತ್ತು ರದ್ದಾಗಿದೆ ಇವತ್ತು ಭ್ರಷ್ಟಾಚಾರ ನಿಗ್ರಹ ಕಾನೂನಿನಡಿನಲ್ಲಿ ಸೆವೆಂಟೀನ್ ಎಂಬಂಥ ಒಂದು ಕಾಯ್ದೆ ಬಂದಿದೆ ಅದು ಪಬ್ಲಿಕ್ ಸರ್ವೆಂಟ್ಸ್ಗೆ ಅಂದರೆ ಸಾರ್ವಜನಿಕ ಸೇವೆಯಲ್ಲಿರುವಂಥ ಅಧಿಕಾರಿಗಳಿಗೆ ಒಂದು ರಕ್ಷಣೆಯ ರೂಪದಲ್ಲಿ ನೀಡುವಂಥ ಒಂದು ಪ್ರೊಟೆಕ್ಷನ್ ಸ್ಟ್ಯಾಚ್ಯುಟರಿ ಪ್ರೊಟೆಕ್ಷನ್ ಅದು ಒಂದು ತನಿಖೆಗಾಗಲಿ ಒಂದು ವಿಚಾರಣೆಗಾಗಲಿ ಪೊಲೀಸ್ ಅಧಿಕಾರಿಗಳು ಮಾಡಲಿಕ್ಕಿಂತ ಮೊದಲು ಅವರು ಅನುಮತಿಯನ್ನು ಪಡ್ಕೋಬೇಕು ಅಂತ ಹೇಳುವಂಥ ಅಂಶ ಸೆಕ್ಷನ್ ಟೂ ಹಂಡ್ರೆಡ್ ನೈಟೀನ್ ಬಿ ಎನ್ ಎಸ್ ಎಸ್ ಅದೇ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಕಾನೂನು ಅದು ಅಭಿಯೋಜನೆ ಅಂದರೆ ಇಟ್ ಇಸ್ ಅ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಇದೆರಡೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಮತ್ತು ಕೋರ್ಟಿನ ಪ್ರಕರಣದಲ್ಲಿ ಬೇರೆ ಬೇರೆ ಅಂಶಗಳನ್ನು ಒಳಗೊಂಡಂಥ ಎರಡು ಕಾಯ್ದೆಗಳು ಎರಡೂ ಕೂಡ ಸಾರ್ವಜನಿಕ ಸೇವಕರಿಗೆ ಕೊಡುವಂಥ ರಕ್ಷಣೆ ಅಂದರೆ ಬೇರೆ ಬೇರೆ ಅಂಥ ಸಂದರ್ಭಗಳಲ್ಲಿ ಎರಡೂ ಕೂಡ ಆಪ್ರೇಟ್ ಆಗುತ್ತೆ ಪ್ರಯರ್ ಅಪ್ರೂವಲ್ ಏನಿದೆ ಇದು ಹೊಸದಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿಗೆ ಪಿ ಸಿ ಆ್ಯಕ್ಟ್ನಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನಲ್ಲಿ ಸೇರ್ಪಡೆ ಆಗಿರುವಂಥ ಒಂದು ಕಾನೂನು ಯಾವುದೇ ತನಿಖೆಯನ್ನು ಮಾಡೋದಕ್ಕೋಸ್ಕರ ಆಗಲಿ ಅಥವಾ ವಿಚಾರಣೆ ಮಾಡೋದಕ್ಕಾಗಲಿ ಪೊಲೀಸ್ ಅಧಿಕಾರಿಗಳಿಗೆ ಅವಕಾಶ ಇಲ್ಲ ಸಾರ್ವಜನಿಕ ಸೇವರಿಗೆ ಆ ರಕ್ಷಣೆಯನ್ನು ಕೊಟ್ಟಿರುವಂಥ ಕಾರಣ ಟೂ ಹಂಡ್ರೆಂಡ್ ಸ್ವಲ್ಪ ಹೆಚ್ಚು ಅಧ್ಯಯನವನ್ನು ಮಾಡಿ ಕೊಡಬೇಕಾಗಿರುವಂಥ ಅಭಿಯೋಜನೆ ಇದೆ ಎರಡೂ ಕೂಡ ಬೇರೆ ಬೇರೆ ಎರಡನ್ನೂ ಸೇರಿ ಕೊಟ್ಟಂಥ ರಾಜ್ಯಪಾಲರ ಆದೇಶವನ್ನು ಇವತ್ತು ಉಚ್ಚ ನ್ಯಾಯಾಲಯ ಟೂ ಹಂಡೆಂಡ್ ನೈಟೀನನ್ನು ರದ್ದುಪಡಿಸುವಂಥ ಕೆಲಸವನ್ನು ಮಾಡಿದೆ ಪೂರ್ವ ಅನುಮತಿಗೆ ಸೀಮಿತವಾಗಿಗೊಳಿಸಿದೆ ಅದರಿಂದ ಅಭಿಯೋಜನೆ ಇವತ್ತು ರದ್ದಾಗಿದೆ